ಹಲೋ, ನಮಸ್ತೆ ಎಲ್ರಿಗೂ. ಈ ಕಣ್ಣಿನ ಸುತ್ತ ಡಾರ್ಕ್ ಸರ್ಕಲ್ ಇರುತ್ತಲ್ವ, ಅದಕ್ಕೆ ಅದ್ಭುತವಾಗಿರುವಂಥ ಮನೆಮದ್ದನ್ನು ಇವತ್ತು ಹೇಳ್ಕೊಡ್ತಾ ಇದ್ದೇನೆ. ಕಣ್ಣಿನ ಸುತ್ತ ಯಾಕೆ ನಮಗೆ ಡಾರ್ಕ್ ಸರ್ಕಲ್ ಬರುತ್ತೆ ಅಂತಂದರೆ, ಮೊದಲನೇದಾಗಿ ನಿದ್ದೆ ಕಮ್ಮಿ ಆದರೆ ಬರುತ್ತೆ, ಅಥವಾ ಸ್ಟ್ರೆಸ್ಸಿಂದ ಬರುತ್ತೆ, ಬಿಸಿಲಿಗೆ ಜಾಸ್ತಿ ಓಡಾಡಿದರೂ ಕೂಡ ಬರುತ್ತೆ, ಅಥವಾ ಏಜ್ ಫ್ಯಾಕ್ಟರಿಂದ ಕೂಡ ಬರ್ಬೋದು, ಕೆಲವರಿಗೆ ಹೆರಿಡಿಟಿ ಮೂಲಕನೂ ಬರ್ಬೋದು. ಬಟ್ ಟೆನ್ಷನ್ ಮಾಡಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅಂದರೆ ನಮ್ಮ ರುಟೀನಿಂದ, ನಮ್ಮ ಲೈಫ್ ಸ್ಟೈಲಿಂದ ಆಗಿರೋ ಡಾರ್ಕ್ ಸರ್ಕಲ್ ಆದರೆ ನಾವು ಟೆನ್ಷನ್ ಮಾಡಿಕೊಳ್ಳುವಂಥ ಅಗತ್ಯ ಇಲ್ಲ. ಕೆಲವೊಂದು ಸಿಂಪಲ್ ಆಗಿರುವಂತಹ ಮನೆಮದ್ದನ್ನು ಉಪಯೋಗಿಸೋದ್ರ ಮೂಲಕ ಇದನ್ನ ನಾವು ರಿಮೂವ್ ಮಾಡ್ಕೋಬೋದು, ಅಂದರೆ ಕಮ್ಮಿ ಮಾಡ್ಕೋಬೋದು. ಮೊದಲನೇದಾಗಿ ಅಂದರೆ ತುಂಬ ಅದ್ಭುತವಾಗಿ ವರ್ಕ್ ಆಗುವಂಥ ಕೆಲವೊಂದು ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಅದರಲ್ಲಿ ಮೊದಲನೇದಾಗಿ ಈ ಆಲ್ಮಂಡ್ ಆಯಿಲ್, ಅಂದರೆ ಬಾದಾಮಿ ಎಣ್ಣೆ ಅಂತ ಹೇಳ್ತಾರೆ. ನಿಮಗೆ ಬಾದಾಮಿ ಆಯಿಲ್ಗಳಲ್ಲಿ ಎರಡು ಬರುತ್ತೆ. ಒಂದು ಹೇರ್ ಆಯಿಲ್, ಅದಲ್ಲ, ನಾವು ಸ್ಕಿನ್ನಿಗೆ ಅಪ್ಲೈ ಮಾಡುವಂಥದ್ದು ಅಥವಾ ಈ ಬ್ಯೂಟಿ ಪ್ರಾಡಕ್ಟ್ಗಳಲ್ಲಿ ಉಪಯೋಗ ಮಾಡುವಂಥ ಆಲ್ಮಂಡ್ ಆಯಿಲ್ ಸಿಗುತ್ತೆ, ಬಾದಾಮಿ ಎಣ್ಣೆ ಸಿಗುತ್ತೆ ನಿಮಗೆ ಮೆಡಿಕಲಲ್ಲಿ ಸಿಗ್ಬೋದು, ಚಿಕ್ಕ ಬಾಟಲ್ಸ್ ಇರುತ್ತೆ. ಅದನ್ನ ತಗೊಂಬಂದು ನೀವು ಬಾದಾಮಿ ಆಯಿಲನ್ನು ರಾತ್ರಿ ಮಲ್ಗೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ತಗೊಂಡು ಕಣ್ಣಿನ ಸುತ್ತ ನೀವು ಹಚ್ಕೊಂಡು ಮಲಗಿದ್ರೆ, ದಿನ ಇದನ್ನ ಉಪಯೋಗ ಮಾಡ್ತಾ ಇದ್ದರೆ ಕಣ್ಣಿನ ಸುತ್ತ ಇರುವಂತಹ ಡಾರ್ಕ್ ಸರ್ಕಲ್ ತುಂಬ ಬೇಗ ಕಮ್ಮಿ ಆಗುತ್ತೆ. ಯಾಕಂತಂದರೆ ಈ ಬಾದಾಮಿ ಎಣ್ಣೆಯಲ್ಲಿ ವಿಟಮಿನ್ ಇ ಇರೋದ್ರಿಂದ ವಿಟಮಿನ್ ಇ ನಮ್ಮ ಸ್ಕಿನ್ನನ್ನು ಅಂದರೆ ಅದರ ಡಾರ್ಕ್ ಸರ್ಕಲನ್ನೆಲ್ಲ ರಿಮೂವ್ ಮಾಡಿ ಮತ್ತೆ ಫ್ರೆಶ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇದು ತುಂಬ ಅಂತಂದರೆ ತುಂಬ ಎಫೆಕ್ಟಿವ್ ಇರುವಂತಹ ಮನೆಮದ್ದು. ಹಾಗಂತ ನೀವು ಒಂದು ಸರಿ ಉಪಯೋಗ ಮಾಡಿದರೆ ನಿಮಗೆ ನೆಕ್ಸ್ಟ್ ಡೇನೇ ರಿಸಲ್ಟ್ ಸಿಗುತ್ತೆ ಅಂತ ಹೇಳಲ್ಲ, ಆ ಥರ ಯಾವುದೂ ಇಲ್ಲ, ಆ ಥರ ಯಾವ ಪ್ರಾಡಕ್ಟ್ ಕೂಡ ಇಲ್ಲ. ನೀವು ತಾಳ್ಮೆಯಿಂದ ಕಾಯಬೇಕು, ನೀವು ದಿನ ಹಚ್ತಾ ಇರಬೇಕು, ಸ್ವಲ್ಪ ಟೈಮ್ ವೆಯ್ಟ್ ಮಾಡಬೇಕು. ದಿನ ಹೋಗ್ತಾ ಇದ್ದಾಗೆ ಕಣ್ಣಿನ ಡಾರ್ಕ್ ಸರ್ಕಲ್ ಕಮ್ಮಿ ಆಗ್ತಾ ಬರುತ್ತೆ. ಒಂದೇ ಅಪ್ಲೈಗೆ ಅಥವಾ ಒಂದೇ ಸರಿ ಯೂಸ್ ಮಾಡೋದ್ರಿಂದ ನಿಮಗೆ ಆ ರಿಸಲ್ಟ್ ಸಿಗಲ್ಲ. ನೀವು ಪೇಷನ್ಸಿಂದ ದಿನ ಉಪಯೋಗ ಮಾಡ್ತಾ ಬರಬೇಕು. ಇನ್ನೊಂದು ಅದ್ಭುತವಾಗಿರುವಂಥ ಮನೆಮದ್ದು ಏನು ಅಂತಂದರೆ, ಕಣ್ಣಿನ ಸುತ್ತ ಇರುವ ಕಪ್ಪು ಕಲೆಗಳನ್ನು ತೆಗಿಲಿಕ್ಕೆ ಅದು ತುಂಬ ಜನರಿಗೆ ಗೊತ್ತಿದೆ, ಕುಕುಂಬರ್ ಅಥವಾ ಸೌತೆಕಾಯಿ. ಸೌತೆಕಾಯಿನ ನೀವು ನೋಡಿರ್ತೀರ, ಬ್ಯೂಟಿ ಪಾರ್ಲರ್ಗಳಲ್ಲಿ ಫೇಶಿಯಲ್ ಆದ ನಂತರ ಫೇಸ್ ಮಾಸ್ಕ್ ಹಾಕ್ತಾರಲ್ವ, ಆ ಟೈಮಲ್ಲಿ ನಮ್ಮ ಕಣ್ಣಿನ ಮೇಲೆ ಕುಕುಂಬರ್ ಕಟ್ ಮಾಡಿ ಇಟ್ಬಿಡ್ತಾರೆ. ಈ ಕುಕುಂಬರ್ ಕೂಡ ಅಷ್ಟೇ ತುಂಬ ಒಳ್ಳೆ, ಅಂದರೆ ಕಣ್ಣಿನ ಸುತ್ತ ಇರುವಂತಹ ಡಾರ್ಕ್ ಸರ್ಕಲನ್ನು ರಿಮೂವ್ ಮಾಡೋದಕ್ಕೆ ತುಂಬ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಇದರಲ್ಲಿ ಕೂಡ ಅಷ್ಟೇ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ಇದು ಕೂಡ ಅಷ್ಟೇ ನಮ್ಮ ಸ್ಕಿನ್ನನ್ನು ಲೈಟನ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೀವೇನು ಅಂತಂದರೆ ಮಾಡುವಾಗ ಒಂದು ಸ್ವಲ್ಪ ಟೈಮ್ ತಗೊಂಡು ಮಾಡಬೇಕಾಗುತ್ತೆ. ಇದು ಯಾವ ಥರ ಅಂತಂದರೆ, ಕುಕುಂಬರನ್ನು ಕಟ್ ಮಾಡಿ ನೀವು ಕಣ್ಣನ್ನು ಕ್ಲೋಸ್ ಮಾಡಿಕೊಂಡು ಎರಡು ಕಣ್ಣಿನ ಮೇಲೆ ಆ ಕಟ್ ಮಾಡಿರುವಂಥ ತುಂಡನ್ನು ಇಟ್ಟು ಕಣ್ಣು ಮುಚ್ಚಿ ತುಂಡನ್ನು ಇಟ್ಟು ಒಂದು ಮೂರು ನಿಮಿಷ ಬಿಡಬೇಕು. ಅದಾದ ನಂತರ ಮತ್ತೆ ಫ್ರೆಶ್ ಆಗಿರುವಂಥ ಕುಕುಂಬರ್ ಕಟ್ ಸ್ಲೈಸನ್ನು ತಗೊಂಡು ಮತ್ತೆ ಕಣ್ಣಿನ ಮೇಲೆ ಇಡಬೇಕು. ಅಂದರೆ ಈ ಥರ ಒಂದು ಇಪ್ಪತ್ತು ನಿಮಿಷ ಮಾಡಬೇಕು. ಐದು ನಿಮಿಷ ಮೂರು ನಿಮಿಷದಲ್ಲಿ ಆಗಲ್ಲ. ನೀವು ಆ ಕುಕುಂಬರ್ ಸ್ಲೈಸನ್ನು ಚೇಂಜ್ ಮಾಡ್ತಾ ಇರಬೇಕು. ಒಂದು ಮೂರು ನಿಮಿಷಕ್ಕೆ ಐದು ನಿಮಿಷಕ್ಕೆ ಒಂದು ಸರಿ ಆ ಸ್ಲೈಸ್ ಏನು ಫಸ್ಟ್ ಇಟ್ಟಿರ್ತೀರೋ ಅದನ್ನ ಚೇಂಜ್ ಮಾಡಿ ಫ್ರೆಶ್ ಸ್ಲೈಸನ್ನು ಇಡ್ತಾ ಬರಬೇಕು. ಈ ಥರ ಇಪ್ಪತ್ತು ನಿಮಿಷ ಮಾಡಿದರೆ, ಅಂದರೆ ಒಂದೇ ಸರಿ ಇದು ಕೂಡ ಅಷ್ಟೇ ಒಂದೇ ಸರಿ ಏನು ಕಮ್ಮಿ ಆಗಲ್ಲ.
ವಾರದಲ್ಲಿ ಒಂದು ಎರಡು ಮೂರು ಸರಿ ಈ ಥರ ಮಾಡ್ತಾ ಬಂದರೆ ಇದು ತುಂಬ ಅಂತಂದರೆ ತುಂಬ ಎಫೆಕ್ಟಿವ್. ದಿನ ಮಾಡಿದರೆ ಇನ್ನೂ ಒಳ್ಳೆಯದು. ಇದು ಏನು ಅಂತಂದರೆ ಈವನ್ ಕಣ್ಣಿಗೆ ಸುಸ್ತಾಗಿ ನಮ್ಮ ಸ್ಟ್ರೆಸ್ಸಿಂದ ಕಣ್ಣಿನ ಕೆಳಗಡೆ ಬ್ಲ್ಯಾಕ್ ಸರ್ಕಲ್ ಇರುತ್ತೆ, ಕೆಲವರಿಗೆ ರಿಂಕಲ್ಸ್ ಇರುತ್ತೆ, ಅದು ಕೂಡ ರಿಮೂವ್ ಮಾಡುತ್ತೆ. ಕಣ್ಣಿಗೆ ತುಂಬ ಒಳ್ಳೆಯದು. ಈ ಕುಕುಂಬರ್ ಸ್ಲೈಸ್ ಮನೆಮದ್ದನ್ನು ಕೂಡ ನೀವು ಕಣ್ಣಿನ ಸುತ್ತ ಇರುವಂಥ ಕಪ್ಪು ಕಲೆಗಳನ್ನು ಹೋಗಲಾಡಿಸಲಿಕ್ಕೆ ಉಪಯೋಗ ಮಾಡ್ಬೋದು. ಕುಕುಂಬರ್ ಸ್ಲೈಸ್ ಥರನೇ ಇನ್ನೊಂದು ಅದ್ಭುತವಾಗಿರುವಂತಹ ಮನೆಮದ್ದು ಏನು ಅಂತಂದರೆ ಅದು ಆಲೂಗಡ್ಡೆದು ಸ್ಲೈಸ್, ಪೊಟ್ಯಾಟೊದು ಸ್ಲೈಸ್. ಇದನ್ನು ಕೂಡ ಸೇಮ್ ಪ್ರೊಸೀಜರ್. ಆದರೆ ನೀವು ಏನು ಅಂತಂದರೆ ಕುಕುಂಬರ್ ಸ್ಲೈಸ್ ಥರ ನೀವು ಮೂರು ನಿಮಿಷಕ್ಕೆ ಐದು ನಿಮಿಷಕ್ಕೆ ಒಂದ್ಸರಿ ಚೇಂಜ್ ಮಾಡಬೇಕು ಅಂತ ಏನೂ ಇಲ್ಲ. ನೀವು ಪೊಟ್ಯಾಟೊ ಸ್ಲೈಸನ್ನು ತಗೊಂಡು ಕಣ್ಣಿನ ಮೇಲೆ ಇಟ್ಬಿಟ್ಟು ಅದನ್ನ ನೆಕ್ಸ್ಟ್ ಒಂದು ಮೂರು ನಾಲ್ಕು ನಿಮಿಷ ಆದ ನಂತರ ಉಲ್ಟಾ ಮಾಡಿ ಇಟ್ಕೋಬೋದು. ಈ ಥರ ಒಂದು ಹತ್ತರಿಂದ ಹದಿನೈದು ನಿಮಿಷ ಆದರೂ ನೀವು ಮಾಡಬೇಕಾಗುತ್ತೆ, ಎರಡು ಮೂರು ನಿಮಿಷಕ್ಕಾಗಲ್ಲ. ನಿಮಗೆ ತಾಳ್ಮೆ ಇದ್ದರೆ ಮಾತ್ರ ಒಳ್ಳೆ ರಿಸಲ್ಟ್ ಸಿಗುತ್ತೆ ಹೊರತು ನೀವು ಇಮಿಡಿಯೇಟ್ ಆಗಿ ಅರ್ಜೆಂಟಲ್ಲಿ ಇವತ್ತೇ ಬರಬೇಕು, ಇವತ್ತೇ ಎಲ್ಲ ಕ್ಲಿಯರ್ ಆಗಬೇಕು ಅಂತಂದರೆ ಯಾವ ರಿಸಲ್ಟ್ ನಿಮಗೆ ಸಿಗಲ್ಲ. ತಾಳ್ಮೆಯಿಂದ ದಿನ ಒಂದು ಈ ಕು ಪೊಟ್ಯಾಟೊ ಸ್ಲೈಸನ್ನು ಕೂಡ ಅಷ್ಟೇ ಐದರಿಂದ ಸಾರಿ ಹತ್ತು ನಿಮಿಷ ಮಿನಿಮಮ್ ಹತ್ತರಿಂದ ಹದಿನೈದು ನಿಮಿಷ ನೀವು ಎರಡು ಕಣ್ಮೇಲೆ ಇಡ್ತಾ ಬಂದರೆ ಒಂದು ವಾರ ಒಂದು ಹದಿನೈದು ದಿನದಲ್ಲಿ ನಿಮಗೆ ಒಳ್ಳೆ ರಿಸಲ್ಟ್ ಖಂಡಿತವಾಗ್ಲೂ ಸಿಗುತ್ತೆ. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದಂತಹ ಒಂದು ಮನೆಮದ್ದಿದ್ದು. ನಿಮಗೆ ಪೊಟ್ಯಾಟೊ ಇದ್ದಲ್ಲಿ ಕೂಡ ಅಷ್ಟೇ ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ಸ್ಕಿನ್ನನ್ನು ಲೈಟನ್ ಮಾಡೋದಕ್ಕೆ, ಡಾರ್ಕ್ ಸರ್ಕಲನ್ನು ರಿಮೂವ್ ಮಾಡೋದಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ. ಸೌತೆಕಾಯಿ ಆಯಿತು, ಆಲೂಗಡ್ಡೆ ಆಯಿತು. ಈಗ ಇನ್ನೊಂದು ಏನು ಅಂತಂದರೆ ಟೊಮೆಟೊ. ಇದೆಲ್ಲ ಸಿಂಪಲ್ ಆಗಿರುವಂಥ ಮನೆಮದ್ದು. ಈ ಟೊಮೆಟೊದಲ್ಲಿ ಕೂಡ ಅಷ್ಟೇ ವಿಟಮಿನ್ ಎ ಇರ್ಬೋದು, ಸಿ ಇರ್ಬೋದು, ತುಂಬಾ ಜಾಸ್ತಿ ಇರೋದ್ರಿಂದ ಸ್ಕಿನ್ನನ್ನು ಲೈಟನ್ ಮಾಡೋದಕ್ಕೆ, ಸ್ಕಿನ್ಗೆ ಏಜ್ ಆಗದಾಗೆ ತಡೆಯೋದಕ್ಕೆ ತುಂಬ ಅಂತಂದರೆ ತುಂಬ ಒಳ್ಳೆಯದು. ಈ ಟೊಮೆಟೊ ಟೊಮೆಟೊನ ಯಾವ ಥರ ಅಂತಂದರೆ ಟೊಮೆಟೊದು ಜ್ಯೂಸ್ ತೆಗಿಬೇಕು. ನೀವು ಕ್ಲೀನಾಗಿ ತೊಳೆದ್ಬಿಟ್ಟು ಮಿಕ್ಸಿಗೆ ಹಾಕಿ ಅದನ್ನ ರುಬ್ಬಿಟ್ಟು ಅಥವಾ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಬಟ್ಟೆಲಿ ಹಾಕಿ ಹಿಂಡ್ಬಿಟ್ಟು ಅದರ ಜ್ಯೂಸ್ ತೆಗೆದು ಆ ಜ್ಯೂಸನ್ನು ಡಾರ್ಕ್ ಸರ್ಕಲ್ ಅಥವಾ ಕಣ್ಣಿನ ಸುತ್ತ ಅಪ್ಲೈ ಮಾಡಿ ಹತ್ತರಿಂದ ಹದಿನೈದು ನಿಮಿಷ ಬಿಟ್ಬಿಡಬೇಕು. ದಿನ ಮಾಡ್ತಾ ಬರಬೇಕು. ಒಂದು ದಿನದಲ್ಲಿ ಎರಡು ದಿನದಲ್ಲಿ ರಿಸಲ್ಟ್ ಸಿಗಲ್ಲ. ದಿನ ಮಾಡ್ತಾ ಬನ್ನಿ, ಒಂದು ಹದಿನೈದು ದಿನ ಇಪ್ಪತ್ತು ದಿನ ಮಾಡ್ತಾ ಬಂದರೆ ನಿಧಾನಕ್ಕೆ ನಿಮಗೆ ಸ್ಕಿನ್ನ ಲೈಟರ್ ಆಗ್ತಾ ಹೋಗುತ್ತೆ, ಕಣ್ಣಿನ ಸುತ್ತ ಇರುವಂತಹ ಕಪ್ಪು ಕಲೆ ಮಾಯ ಆಗುತ್ತೆ. ಕೊನೆಯದಾಗಿ ಇದು ನನ್ನ ತುಂಬ ಇಷ್ಟದ್ದು. ಇದು ಏನು ಅಂತ ಅಂದರೆ ರೋಸ್ ವಾಟರ್. ರೋಸ್ ವಾಟರು ಆಗುತ್ತೆ ಅಥವಾ ಖಾಲಿ ವಾಟರು ಆಗುತ್ತೆ. ಕೂಲಾಗಿರುವಂಥ ರೋಸ್ ವಾಟರ್ ಇದೆಯಲ್ವ, ಅದನ್ನ ಒಂದು ಸ್ವಲ್ಪ ತಗೊಂಡು ಅದಕ್ಕೆ ಕಾಟನನ್ನು ಡಿಪ್ ಮಾಡಿ, ಆ ಕಾಟನ್ ಇರುತ್ತಲ್ವ, ಕಾಟನ್ ಉಂಡೆ ಇರುತ್ತಲ್ವ, ಅದನ್ನ ಎರಡು ಕಣ್ಮೇಲೆ ಇಟ್ಕೊಳ್ಳುವಂಥದ್ದು. ಐದರಿಂದ ಹತ್ತು ನಿಮಿಷ ಈ ರೋಸ್ ವಾಟರಲ್ಲಿ ಡಿಪ್ ಮಾಡಿರುವಂಥ ಕಾಟನನ್ನು ಕಣ್ಮೇಲೆ ಇಟ್ಕೊಂಡು ಬರೋದು ಕೂಡ ಸ್ಕಿನ್ನನ್ನು, ಅಂದರೆ ಕಣ್ಣಿನ ಸುತ್ತ ಇರುವಂಥ ಸ್ಕಿನ್ನನ್ನು ಲೈಟನ್ ಮಾಡಲಿಕ್ಕೆ, ಡಾರ್ಕ್ ಸರ್ಕಲನ್ನು ರಿಮೂವ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಏನು ಇಲ್ಲದಿದ್ದರೆ ತಣ್ಣೀರಲ್ಲಿ ಇದೆಯಲ್ವ ಕಾಟನನ್ನು ನೀವು ಅದ್ಬಿಟ್ಟು ಅದನ್ನ ಕಣ್ಣಿನ ಮೇಲೆ ದಿನ ಇಡ್ತಾ ಬಂದರೂ ಕೂಡ ಕಣ್ಣಿಗಾಗಿರೋ ಸ್ಟ್ರೈನ್ ಇರ್ಬೋದು, ಡಾರ್ಕ್ ಸರ್ಕಲ್ ಇರ್ಬೋದು, ಕಮ್ಮಿ ಆಗ್ತಾ ಬರುತ್ತೆ. ಇದನ್ನ ಆ್ಯಕ್ಚುಲಾಗಿ ನನ್ನ ಫ್ರೆಂಡ್ ಒಬ್ಬಳು ಸಜೆಸ್ಟ್ ಮಾಡಿರುವಂಥದ್ದು. ಅವಳ ಅಮ್ಮನಿಗೆ ಈ ಥರ ಕಣ್ಣು ಸ್ಟ್ರೆಸ್ ಆಗಿ ಕಣ್ಣಿನ ಕೆಳಗಡೆ ರಿಂಕಲ್ಸ್ ಎಲ್ಲ ಬಂದಿರುವಾಗ ಡಾಕ್ಟರ್ ಅಜ ಅಂದರೆ ಡಾಕ್ಟರ್ ಅಡ್ವೈಸ್ ಮಾಡಿರುವಂಥದ್ದು.
ಇದು ಏನು ಕಷ್ಟಪಡುವಾಗಿಲ್ಲ. ತಣ್ಣೀರಲ್ಲಿ ನಾವು ಕಾಟನನ್ನು ಅದ್ಬಿಟ್ಟು ಕಣ್ಣಿನ ಮೇಲೆ ಇಟ್ಟು ಐದರಿಂದ ಹತ್ತು ನಿಮಿಷ ರೆಸ್ಟ್ ಮಾಡುವಂಥದ್ದು. ತುಂಬ ಅಂತಂದರೆ ಇದು ಕಣ್ಣಿಗೆ ತುಂಬ ರಿಲ್ಯಾಕ್ಸೇಷನ್ ಕೊಡುತ್ತೆ, ತುಂಬ ಹೆಲ್ಪ್ ಆಗುತ್ತೆ, ಸ್ಕಿನ್ನನ್ನು ಲೈಟನ್ ಮಾಡೋದಕ್ಕೂ ತುಂಬ ಹೆಲ್ಪ್ ಆಗುತ್ತೆ. ಸೊ ಕಣ್ಣಿನ ಸುತ್ತ ಇರುವಂಥ ಡಾರ್ಕ್ ಸರ್ಕಲನ್ನು ರಿಮೂವ್ ಮಾಡೋದಕ್ಕೆ ಒಂದು ನಾಲ್ಕೈದು ಮನೆ ಮದ್ದನ್ನು ಹೇಳಿದ್ದೇನೆ. ಇದರಲ್ಲಿ ನೀವು ಎಲ್ಲದನ್ನು ಒಟ್ಟಿಗೆ ಟ್ರೈ ಮಾಡೋದಲ್ಲ, ನಿಮಗೆ ಬೆಸ್ಟ್ ಅನ್ನಿಸುವಂಥದ್ದನ್ನು ಯಾವುದಾದ್ರೂ ಒಂದನ್ನು ನೀವು ದಿನ ಟ್ರೈ ಮಾಡ್ತಾ ಬನ್ನಿ. ಒಂದಿನ ಎರಡು ದಿನದಲ್ಲಿ ನಿಮಗೆ ಯಾವುದೂ ರಿಸಲ್ಟ್ ಕೊಡಲ್ಲ. ಯಾವ ಮಾರ್ಕೆಟಲ್ಲಿ ಕ್ರೀಮ್ಗಳು, ಆಯಿಂಟ್ಮೆಂಟ್ಗಳು ಯಾವುದೂ ರಿಸಲ್ಟ್ ಕೊಡಲ್ಲ. ಏನೇ ಮಾಡೋದಿದ್ರೂ ತಾಳ್ಮೆಯಿಂದ ವೆಯ್ಟ್ ಮಾಡಬೇಕಾಗುತ್ತೆ. ಒಂದು ಹದಿನೈದು ದಿನ, ಒಂದು ತಿಂಗಳು ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಮನೆ ಮದ್ದನ್ನೇ ಉಪಯೋಗ ಮಾಡೋದ್ರಿಂದ ನಾವು ಯಾವುದಾದ್ರೂ ಸೈಡ್ ಎಫೆಕ್ಟ್ ಇದೆಯಾ ಅನ್ನೋದ್ರ ಬಗ್ಗೆ ಟೆನ್ಷನ್ ತಗೊಳ್ಳುವಂಥ, ಥಿಂಕ್ ಮಾಡೋ ಅವಶ್ಯಕತೆ ಕೂಡ ಇರಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.